ಸಸ್ಪೆನ್ಷನ್ ಬ್ಲಿಂಕ್ ಆಗ್ತಾ ಇದೆಯಾ?
ಟೈಗರ್ ಕೇಳಲು ಬೇಡ, ನಾನು ಕೊಡೋದು ಇಲ್ಲ ಅಂತ. ಇವಾಗ ನಾನೇ ಕೇಳ್ಬಿಟ್ಟು ಇಸ್ಕೊಂತೀನಿ.
ಏನು ತೊಂದರೆ ಇಲ್ಲ ಮಚ್ಚ, ನೀನು ವಾಪಸ್ ಹೋಗೋವರೆಗೂ ಓಡಿಸ್ಬೋದು. ಅಯ್ಯೋ ಎಂತೆಂಥ ಬಿಸಿಲು ನೋಡ್ಬಿಟ್ಟಿದ್ದೀವಿ, ಏನು ಈ ಥರನಾ? ಒಂದು ಎರಡು ಲಕ್ಷ ಪೆಟ್ರೋಲ್ ಖರ್ಚಾಗಲಿ ಗುರು, ಪರವಾಗಿಲ್ಲ.
Panipathi
Indian Oil X P ninety five, oh X P ninety five ತಗೋರು ಇಲ್ಲಿ ಕ್ರೇಜಿ. ಸೊ ನಮ್ಮದು ಫಸ್ಟ್ ರಿಫ್ಯೂಲು, ನಮ್ಮ ಬಾಯ್ಸ್ದೆಲ್ಲ ಸೆಕೆಂಡ್ ರಿಫ್ಯೂಲ್ ಇವಾಗ. ಆರ್ ತ್ರೀ ಮತ್ತು ಪನಿಗಲೆ. ಹಾಂ perfect boss, two thousand four hundred.
Panipathi free.
ಫ್ರೀಯಾ? ಓ thank you.
ಹಾಂ, ಓಕೆ.
ಏನು ಹಾಂ ಓ ಪ್ರೀಮಿಯಂ ಪೆಟ್ರೋಲ್ಗಾ?
ಫ್ರೀ.
Okay okay okay, thank you thank you. Premium ಓಡಿಸಿದ್ದಕ್ಕೆ bottle free ಗುರು. ಹಾಂ ಇದಕ್ಕೆ ನೈಂಟಿ ಫೈವ್ ರಿಕ್ವೈರ್ಮೆಂಟ್ ಇದೆ, ನಾರ್ಮಲ್ ಹಾಕ್ಸ್ಬೋದು. ಹಾಂ ಅದಕ್ಕೆಲ್ಲ ನಾರ್ಮಲ್ ನಡೆಯುತ್ತೆ ಮ್ಯಾಮ್, ಇದಕ್ಕೂ ನಾರ್ಮಲ್ ನಡೆಯುತ್ತೆ, ಸುಮ್ಮನೆ ಸ್ಮೂತ್ನೆಸ್ ಅಷ್ಟೇ. ಸೊ ನಾವು ಗಾಡಿಗಳಿಗೆ ಕುಷ್ಕೆ ಎಲ್ಲ ಹಾಕೋದಿಲ್ಲ, ಓನ್ಲಿ ಬಿರಿಯಾನಿ. ಯಾವನು ನೈಂಟಿ ಫೈವ್. ನಾವು ಮಾತ್ರ ಬಿರಿಯಾನಿ ತಿಂತೀವಿ, ಗಾಡಿಗಳಿಗೆ ಬೇಡವಾ? ನಮ್ದು ಆ ಥರ ಲಾಜಿಕ್ಕು. ನಿನಗೆ ಕೊಟ್ಟಿಲ್ವಾ ಗುರು ಬಾಟ್ಲು? ಓ ನಿಂಗೂ ಕೊಡ್ತಾವ್ರೆ ಮಾಮ್. ನೀರು ಬಾಟ್ಲು ಮಚ್ಚ, ಕೊಡಿ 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 ನಮ್ಮವ್ರದ್ದು. ಹಾಂ ಓಹೋ, ಇನ್ನು ವಾಟರ್ ಬಾಟಲ್ ತೊಗೊಳೋ ಅವಶ್ಯಕತೆನೇ ಇಲ್ಲ ಬಿಡು ನಾವೆಲ್ಲೂ. So next break for lunch. ಏನು ಗುರು ಸ್ಟಾಕಲ್ಲೇ ಗುಬ್ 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 ಅಂತೈತೆ. ಹಾಂ ಬಂದಪ್ಪ ದಿಂಡಿಗುಲ್ ತಲಪಾಕಟ್ಟಿ. ಹಾಂ ಇದೆ ಇದೆ ಇದೆ, ಇಲ್ಲೇ ಲೆಫ್ಟ್ ಹಾಕೋಬೇಕು. ಅಂಕಲ್ ಫೋನ್ ನೋಡ್ಕೊಂಡು ಗಾಡಿ ಓಡಿಸ್ತವ್ರೆ. ಸೊ ಡಾರ್ಲಿಂಗ್ಸ್, ಟೈಗರಲ್ಲಿ ಒಂದೇನಂದರೆ ಗಾಡಿ ಹೈಟಲ್ಲಿರುತ್ತೆ. ನೀವು ಗಾಡಿ ಮೂವಿಂಗಲ್ಲಿದ್ದಾಗ ಫುಲ್ ಹೈಟ್ಗೆ ಹೋಗ್ಬಿಟ್ಟಿರುತ್ತೆ ಆಟೋಮೆಟಿಕ್, ಅದು ಲೋಡ್ ತಕ್ಕಂಗೆ. ಸೊ ನಿಲ್ಸೋವಾಗ ಏನು ಮಾಡ್ಬೋದು ನೀವು, ಈ ಹೋಮ್ ಬಟನ್ ಒತ್ತಿಡ್ಕೋಬೇಕು. ನೋಡಿ ಅಲ್ಲಿ ಸಸ್ಪೆನ್ಷನ್ ಬ್ಲಿಂಕ್ ಆಗ್ತಾ ಇದೆಯಾ? ಈಗ ಫುಲ್ ಡೌನ್ಗೆ ಹೋಗ್ಬಿಡುತ್ತೆ ಗಾಡಿ ಅದು. ಸೊ ತಿರ್ಗಾ ನೀವು ಗಾಡಿ ವಾಪಸ್ ತೊಗೊಂಡೋಗುವಾಗ ಆಟೋಮೆಟಿಕ್ ಹೈಟ್ಗೆ ಹೊಟ್ಟೋಗುತ್ತೆ ಅದೇ. ಸೊ ನೋಡಿ, ಇವಾಗ ಹೋಮ್ ಮೋಡಲ್ಲಿದೆ ಸಸ್ಪೆನ್ಷನ್ನು, ಅಂದರೆ ಫುಲ್ ಡೌನ್ ಇರುತ್ತೆ ಗಾಡಿ. ಸೊ ಈ ಫೀಚರ್ನ ಹೊಸ ತರ್ಟೀನ್ ಹಂಡ್ರೆಡ್ ಜಿ ಎಸ್ ಅಲ್ಲಿ ಆಟೋಮೆಟಿಕ್ ಹೈಟ್ ಅಡ್ಜಸ್ಟ್ಮೆಂಟು. ನಿಮ್ಮ ಗಾಡಿ twenty K M P H ಕೆಳಗಡೆ ಡ್ರಾಪ್ ಆಗ್ತಾ ಇದ್ದಂಗೆ ಗಾಡಿನೇ ಡೌನ್ ಆಗ್ಬಿಡುತ್ತೆ, ನೀವು ಯಾವ ಬಟನು ಒತ್ತೋದು ಬೇಕಾಗಿಲ್ಲ. ತಿರ್ಗಾ ಟ್ವೆಂಟಿ ಕೆ ಪಿ ಎಚ್ ಮೇಲೆ ಹೋದರೆ ಆಟೋಮೆಟಿಕ್ ಹೈಟ್ ಕೊಟ್ಟೋಗುತ್ತೆ ಅದು. ನೀವು ಅದರಲ್ಲಿ ಏನು ಮಾಡೋಂಗಿಲ್ಲ, ಎಲ್ಲ ಆಟೋಮೇಟೆಡ್ ಅದರಲ್ಲಿ. ಸೊ ಇದರಲ್ಲಿ ಹೋಮ್ ಬಟನ್ ಕೊಟ್ಟಿದ್ದಾನೆ ಮ್ಯಾನ್ಯಲ್ ಆಗಿ, ನಾವು ಒತ್ತಿಡ್ಕೊಂಡ್ರೆ ಗಾಡಿ ನಿಲ್ಲಿಸ್ತಾ ಇದ್ದೀವಿ ಅಂತ. ನೋಡಿ, ಇವಾಗ ನಾನು ಫ್ಲಾಟ್ ಫುಟ್ ಮಾಡ್ಬೋದು ಕಾಲನ್ನ, ಇಲ್ಲಾಂದರೆ ತುಂಬ ಮೇಲೆ ಇರುತ್ತೆ, ನಿಲ್ಸೋಕೆ ಕಷ್ಟ ಆಗುತ್ತೆ. ಎಲ್ಲಾದರೂ ಇನ್ಕ್ಲೈನ್ ಸರ್ಫೇಸಲ್ಲಿ ನಿಲ್ಸೋಕ್ಕೆ ಇನ್ನೂ ಕಷ್ಟ ಆಗುತ್ತೆ. ಸೊ ಹಾಗೆ ಗುಡ್ ಬೈ ಡಿ ವಿ. ನೋಡಿ, ಇವಾಗ ಫುಲ್ ಬಗ್ತಾನೆ ಇಲ್ಲ ಗಾಡಿ, ಸ್ಟ್ರೈಟ್ ನಿಂತಿದೆ. ಸಸ್ಪೆನ್ಷನ್ ಅಷ್ಟು ಡೌನ್ ಹೋಗಿದೆ ಈಗ, ಆ ಥರ. ಪ್ರಾಬ್ಲಿ ನೆಕ್ಸ್ಟ್ ಜೆನ್ ಟೈಗರಲ್ಲೆಲ್ಲ ಆಟೋಮೆಟಿಕ್ ಮಾಡ್ಬಿಡ್ತಾನೆ ಇವನು. ಇವಾಗ ಬಿ ಎಮ್ ಡಬ್ಲ್ಯೂ ಒಂದು ಮಾಡೋಣಲ್ಲ ತರ್ಟೀನ್ ಹಂಡ್ರೆಡಲ್ಲಿ, ಹಾಗೆ ಅದನ್ನೇ ಹೇಳೋದ್ನಲ್ಲಿ ಟೆಕ್ನಾಲಜಿಕಲ್ ಇಂಪ್ರೂವ್ಮೆಂಟ್ಸ್. ಊಟ ಮಾಡೋಣ ಈಗ, ಊಟ.
ಹ್ಞೂ, ಚಿಕನ್ ಇನ್ನೂ ಒಂದು ಬಂದಿಲ್ಲ. So Thalappakatti original mutton biryani, Dindigul Thalappakatti. ಇದು ಆ್ಯಕ್ಚುಲಿ ಒರಿಜಿನೇಟ್ ಆಗಿರೋದೇ ಇಲ್ಲೇ ಅಲ್ಲ ಗುರು? ಇದೇ ಒರಿಜಿನಲ್ ಪ್ಲೇಸ್, ಬರ್ತ್ ಪ್ಲೇಸ್ ಇದು.
ಫೋಟೋ
ಸೊ ಯಾವುದೋ K F C style chicken, ಮೂರು ಮೂರು ಚಿಕನ್ ಅಂತೆ. ಇವರಿಬ್ರು ಚಿಕನ್ ಬಿರಿಯಾನಿ ತೊಗೊಂಡವ್ರೆ, ನಾನು ಮಟನ್ ಬಿರಿಯಾನಿ, ನಾನು ಮತ್ತು ಹೇಮಂತ್.
ಹೆಲ್ಮೆಟ್ ಹಾಕ್ಸಿತ್ತು.
Let's start the batting. ಅವಾಗ ಹೇಮಂತ್ ಹೇಳಿದೆ, ಟೈಗರ್ ಕೇಳಲು ಬೇಡ, ನಾನು ಕೊಡೋದು ಇಲ್ಲ ಅಂತ.
ಇವಾಗ ನೀವೇ ಕೇಳ್ತಾ ಇದ್ದೀರಾ.
ಇವಾಗ ನಾನೇ ಕೇಳ್ಬಿಟ್ಟು ಈಸ್ಕೊತೀನಿ ಅವನ್ನ, ಇಲ್ಲ ಅಂದರೆ ನಿದ್ದೆ ತಡೆಯೋಕ್ಕಾಗಲ್ಲ. ನೋಡೋ ಅಷ್ಟು ನೋಡ್ತೀನಿ, ನಿದ್ದೆ ಜಾಸ್ತಿ ಆಯಿತು ಅಂದರೆ ವಿ ಫೋರ್ಗೆ ಜಂಪ್ ಆಗ್ಬಿಡ್ತೀನಿ.
ಡೆಸರ್ಟ್ ಡೆಸರ್ಟಾ
ಡೆಸರ್ಟಾ ಅಷ್ಟೇ, ಫಿನಿಶ್ ಫಿನಿಶ್.
ಬೇಡ ಅಯ್ಯೋ, ಅವನಿಗೆ ಡಯಾಬಿಟೀಸ್, ಶುಗರ್ ಕ್ರೇವಿಂಗ್ಸ್ ತಿನ್ನಲ್ಲ.
ಸ್ಟಿಯೋ ಶಿಟ್. ನೋಡಿ ಬ್ಯಾಟ್ರಿ, ಎರಡನೇ ಬ್ಯಾಟ್ರಿನೂ ಫುಲ್ ಡೌನ್ ಆಗ್ತಾಯಿದೆ. ಥೂತರಿಕೆ ಯಾವ್ದು ಗುರು ಸಾವಿದು ಫೋರ್ ಕೆ ಇಲ್ಲ, ಅದಕ್ಕೆ ರೆಕಾರ್ಡ್ ಮಾಡಲ್ಲ ನಾನು ಯೂಶ್ವಲಿ, ಬೇಗ ಬ್ಯಾಟ್ರಿ ತಿನ್ಬಿಡುತ್ತೆ. ನೋಡೋ ಅಷ್ಟು ನೋಡ್ತೀನಿ ಇವಾಗ, ಸಾಂಗ್ಗಳು ಹಾಕ್ಕೊಂಡು ಹೆಂಗೋ ಟೈಮ್ ಹಾಕ್ಸ್ತೀನಿ. ಜಾಸ್ತಿ ನಿದ್ದೆ ಬರ್ತಾ ಇದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಡುಕ್ಯಾಟಿಗೆ ಶಿಫ್ಟ್ ಆಗಿಬಿಡೋಣ. ಸೂಪರ್ ಸ್ಪೋರ್ಟಲ್ಲಿ ನಿದ್ದೆ ಬರೋಲ್ಲ. ಏನು ಬಿಸಿಲು Shiva, thirty four point five degrees. It is feeling like forty degrees. ಭಯಂಕರ ಸೆಕೆ ಇದೆ.
A few moments later.
ಬಬ್ಬಬ್ಬಬ್ಬಬ್ಬ thirty five degrees. ಏನು ಸುಮ್ಮನೆ ತರ್ಟಿ ಫೈವ್ ಅಂತ ತೋರಿಸ್ತಾ ಇದೆ ಮಾಮ್, ಇದು ಆಫ್ ಬಾಯ್ಲ್ ಫಿಫ್ಟಿ ಡಿಗ್ರೀಸ್ ಥರ ಫೀಲ್ ಆಗ್ತಿದೆ ಇಲ್ಲಿ. ಏನೋ ಬಿಸಿಲು ಗುರು. ಜೀನ್ಸ್ ಎಲ್ಲ ಐರನ್ ಬಾಕ್ಸಲ್ಲಿ ಐರನ್ ಮಾಡ್ಬಿಟ್ಟು ಹಾಕೊಂಡಂಗೈತೆ. ಅಯ್ಯಪ್ಪ ಅಮ್ಮ ಸರಿ ಆಗೈತಪ್ಪ ಸೆಕೆ ಇಲ್ಲಂತೂ. ಹಾಂ ನೋಡಿ, ಇವಾಗ ನಿಲ್ಸಿದ ತಕ್ಷಣ ತರ್ಟಿ ಫೈವ್ ಪಾಯಿಂಟ್ ಫೈವ್ ಅಂತ ತೋರಿಸ್ತೈತೆ ಮಾಮ್.
ಹ್ಞೂ ಮೂವಿಂಗಲ್ಲಿ ಹಾಂ ಕೂಲರ್ ತರ್ಟಿ ಸಿಕ್ಸು ರೈಸ್ ಆಗ್ತಾೈತೆ ಮುಂದೆ. ನಂಗೆ ಗೊತ್ತಿದ್ದಂಗೆ ಇಲ್ಲಿ ತರ್ಟಿ ಏಯ್ಟು ಫಾರ್ಟಿ ಐತೆ ಮ್ಯಾಮ್. ಇವಾಗಲೇ ಹಿಂಗೆ ಅಂದರೆ ಇನ್ನೊಂದು ತಿಂಗಳು ಬಿಟ್ಟು ಬಂದರೆ ಏನೋ ಕತೆ ಮ್ಯಾಮ್. ಇಲ್ಲಿ ಹೆವಿ ಸೆಕೆ ಅಲ್ಲ, ತುಂಬ ಬಿಸಿ ಹೊಡಿತಾ ಇದೆ. ಯಪ್ಪ.
ಮತ್ತೆ ಇಷ್ಟೆಲ್ಲ ಲೀಕ್ ಆದ್ರೆ ಏನು ತೊಂದರೆ ಇಲ್ಲ ತಾನೆ?
ಹಾಂ ಆಗ್ತಾ ಇದೆ, ಜಾಸ್ತಿನೇ ಆಗ್ತಾ ಇದೆ. ಏನು ತೊಂದರೆ ಇಲ್ಲ ಮಚ್ಚ, ನೀನು ವಾಪಸ್ ಹೋಗೋವರೆಗೂ ಓಡಿಸ್ಬೋದು, ಏನು ತೊಂದರೆ ಇಲ್ಲ. ಬೇಜಾನ್ ಆಯಿಲ್ ಇರುತ್ತೆ ಫೋರ್ಕಲ್ಲಿ. ಸೊ ನಮ್ಮ ರಂಜನ್ ಗಾಡಿದು ಫೋರ್ಕ್ ಸೀಲ್ ಹೊಡೆದೋಗ್ಬಿಟ್ಟಿದೆ. ಅಯ್ಯಪ್ಪ ಗುರು, ಏನು ಗುರು ಇದು. ಆ ತಾರು ನಿಂತ್ಕೊಂತಾನಲ್ಲ ಹ್ಯಾಮರ್ ಮಾಡೋಕ್ಕೆ ಹಿಂಗೆ ಸಣ್ಣ ಮುಂದೆ, ಹಂಗೈತೆ, ಅಷ್ಟು ಬಿಸಿ ಐತೆ. ಹೌದಲ್ಲ, ಒಂದು ತಿಂಗಳು ಬ್ಯಾಕು ಫುಲ್ ಚಳಿಗೆ ಸತ್ತೋಗ್ತಾ ಇದ್ವಿ, ಇವಾಗ ಸೆಕೆಗೆ ಸತ್ತೋಗ್ತಾ ಇದ್ವಿ. ಒಡೆ ಮಾಮ್ ಬಾರ್ಸಾಕ್ಬಿಡು ಹೇಳ್ತೀನಿ. So darlings, finally we are almost near to the location. So ಇವಾಗ ನಾವು ಹೋಗ್ತಾ ಇರೋ ಊರು ಬಂದು ಮಂಡಪಂ ಅಂತ, ರಾಮೇಶ್ವರಂಗಿಂತ ಒಂದು ಸ್ಟಾಪ್ ಹಿಂದೆ. ನಾವು ಇವತ್ತು ರಾಮೇಶ್ವರಂಗೆ ಹೋಗ್ತಾ ಇಲ್ಲ, ಒಂದು ಸ್ಟಾಪ್ ಹಿಂದೆ ಇಲ್ಲಿ ಉಳ್ಕೋತಾ ಇದ್ದೀವಿ. ಇಲ್ಲೇ ನಮ್ಮ ಸ್ಟೇ ಇರೋದು for the next two nights, ಇವತ್ತು ನೈಟು ನಾಳೆ ನೈಟು. ಯಾಕಂದರೆ ಇಲ್ಲಿಂದ ರೈಲ್ವೆ ಸ್ಟೇಷನ್ ಇದೆ ರಾಮೇಶ್ವರಂಗೆ. ನಾವು ಆ ಪಂಬನ್ ಬ್ರಿಡ್ಜೆಲ್ಲ ಕವರ್ ಮಾಡಬೇಕಂದ್ರೆ ಟ್ರೈನಲ್ಲಿ ಇಲ್ಲಿಂದ ಹೋಗಬೇಕು. ಆನ್ ರೋಡ್ ಹೋದರೆ ಧನುಷ್ಕೋಡಿಗೆಲ್ಲ ಆನ್ ರೋಡ್ ಬೈಕ್ ಎತ್ಕೊಂಡು ಹೋಗ್ತೀವಲ್ಲ, ಬೈಕ್ ಮೇಲೆ ಹೋಗ್ಬಿಡ್ತೀವಿ ಬ್ರಿಡ್ಜ್ ಮೇಲೆ. ಸೊ ರಾಮೇಶ್ವರಮ್ಮು ಧನುಷ್ಕೋಡಿ ಎಲ್ಲ ಐಲ್ಯಾಂಡು, ಆ ಪಂಬನ್ ಬ್ರಿಡ್ಜೇ ಕನೆಕ್ಟ್ ಮಾಡೋದು ಈ ಐಲ್ಯಾಂಡ್ನ. ಈ ಗಾಡೀಲಿ ಮೀಡಿಯಾ ಎಲ್ಲ ಸಖತ್ತಾಗಿದೆ ಗುರು, ಈಸಿ ತುಂಬ. ನಮ್ಮ ಬಿ ಎಮ್ ಡಬ್ಲ್ಯೂನಲ್ಲಿ ಸ್ವಲ್ಪ ಇದಿತ್ತು, ಕಾಂಪ್ಲಿಕೇಟೆಡ್ ಇತ್ತು ಕಂಟ್ರೋಲ್ಸ್ ಮಾಡೋದು, ಈ ಸಾಂಗ್ ಚೇಂಜ್ ಮಾಡೋದು, ನೆಕ್ಸ್ಟ್ಗೆ ಹೋಗೋದು, ಮೆಸೇಜ್ ಬಂದರೆ ಕಾಲ್ ಬಂದರೆ ರಿಸೀವ್ ಮಾಡೋದು. ಇದರಲ್ಲಿ ಸ್ವಲ್ಪ ಇನ್ನೂ ಈಸಿಯಾಗಿದೆ. ಈ ಒಂದು ಜಾಯ್ಸ್ಟಿಕ್ ಬಟನ್ನೇ ಎಲ್ಲ ಕಂಟ್ರೋಲ್ ಮಾಡೋದು ತುಂಬ ಈಸಿ ಇದರಲ್ಲಿ. ಆಮೇಲೆ ಏನು ಗ್ಲಿಚಸ್ ಇಲ್ಲ ಇದರಲ್ಲಿ, ನೀಟಾಗಿ ಪ್ಲೇ ಆಗುತ್ತೆ ಸಾಂಗ್ಸ್ ಎಲ್ಲ, ತಲೆನೋವೇ ಇಲ್ಲ. ಸೊ ಬಿ ಎಮ್ ಡಬ್ಲ್ಯೂಲಿ ಒಂದೊಂದು ಸತಿ ಫೋನು ಬಿ ಎಮ್ ಡಬ್ಲ್ಯೂನ ಸ್ಪೀಕರ್ ಅಂತ ಅಂದ್ಕೊಂಬಿಡೋದು ಗಾಡಿನ. ಸೊ ಆಡಿಯೋ ಎಲ್ಲ ಗಾಡಿಗೆ ಕಳಿಸೋದು, ಕಾರ್ಡೋಗಿ ಹೋಗ್ತಾ ಇರಲಿಲ್ಲ. ಅದೊಂದು ಸ್ವಲ್ಪ ಗ್ಲಿಚ್ ಇತ್ತು ನಮ್ಮ ಜಿ ಎಸ್ ಎಲ್ಲಿ. ಇದರಲ್ಲಿ ಏನಿಲ್ಲ, ನೀಟಾಗಿ ಆಡಿಯೋ ಫುಲ್ಲು ಕಾರ್ಡೋಗೆ ಬರುತ್ತೆ. ಒಟ್ಟಿನಲ್ಲಿ ಎರಡೂ ಕನೆಕ್ಟ್ ಆಗಿರುತ್ತೆ, ಕಾರ್ಡೋ ಮತ್ತು ನನ್ನ ಫೋನು ಎರಡೂ ಗಾಡಿ ಕನೆಕ್ಟ್ ಆಗಿರುತ್ತೆ. ಸೊ ನಾನು ಇಲ್ಲಿ ಏನೇ ಕಂಟ್ರೋಲ್ಸ್ ಮಾಡಿದ್ರು ಆಡಿಯೋ ಎಲ್ಲ ನನ್ನ ಕಾರ್ಡೋಗೆ ಹೋಗುತ್ತೆ, ಕಂಟ್ರೋಲ್ಸ್ ಎಲ್ಲ ಫೋನಲ್ಲಿ, ಆ ಥರ. ಸೊ ಇದರಲ್ಲಿ ಚೆನ್ನಾಗಿದೆ ಫೋನ್ ಯೂಸ್ ಮಾಡೋಕ್ಕೆ. ಬಾ ಇಲ್ಲೊಂದು ಚೂರು ಪರವಾಗಿಲ್ಲ, ಇಲ್ಲಿ ಹ್ಯೂಮಿಡಿಟಿ ಜಾಸ್ತಿ ಇದೆ, but thirty one point five ತೋರಿಸ್ತಾ ಇದೆ, ಸ್ವಲ್ಪ ಕಮ್ಮಿ ಇದೆ ಇಲ್ಲಿ ಟೆಂಪ್ರೇಚರ್. ಬರ್ತಾ ದಾರಿಲಿ ಮಾತ್ರ ಭಯಂಕರ ಬಿಸಿ ಇತ್ತು. ಎನಿವೇಸ್ ನಮ್ಮ ರೂಮ್ಸ್ ಎಲ್ಲ ಎ ಸಿ ಇರುತ್ತೆ, ನೋ ಪ್ರಾಬ್ಲಮ್. ಲೆಕ್ಕ ನೋಡಿದ್ರೆ ಇವತ್ತು ಬೆಳಿಗ್ಗೆ ಇಲ್ಲಿ ಫುಲ್ ಮಳೆ ಹೊಡೆದಿದೆ ಜೋರಾಗೆ. ನಮ್ಗೆ ಅದೇ ಫೋರ್ಕಾಸ್ಟ್ ತೋರಿಸ್ತಾ ಇತ್ತು, ಫುಲ್ ರೈನ್ಫಾಲ್ ಇವತ್ತು ಅಂತ. ನಾವು ಎಲ್ಲ ರೆಡಿಯಾಗೆ ಬಂದಿದ್ದು ರೈನ್ ಗೇರ್ಸ್ ಎಲ್ಲ, ಬಟ್ ನೋಡಿದ್ರೆ ಫುಲ್ ಕ್ಲಿಯರ್ ಆಗ್ಬಿಟ್ಟಿದೆ ಇವಾಗ. ಬಿಸಿಲು ಏನು ಕ್ಲೀನ್ ಆಗಿದೆ ಅಪ್ಪ ಇಲ್ಲೆಲ್ಲ, ಸಾಕಾಗಿದೆ ರೋಡೆಲ್ಲ. ಮಂಡಪಂ ಕ್ಯಾಂಪ್ ರೈಲ್ವೆ ಸ್ಟೇಷನ್ ಅಲ್ಲ ಇದು. ಸೊ ನಮ್ಮ ಡೈವಿಕ್ಕು ಹೇಮಂತ್ ಇನ್ನೂ ಬರಬೇಕು, ಎಲ್ಲವರು ಹಿಂದೆ ಅವರೇ. ನಾನು ರಂಜನು ಬಾರ್ಸ್ ಹೊಡ್ಕೊಂಡು ಬಂದ್ಬಿಟ್ವಿ. ಯಾವಾಗ ಯಾವಾಗ ಗಾಡಿ ನಿಲ್ಲಿಸ್ಬಿಟ್ಟು ಪಾಚ್ಕೊಂತೀನೋ ಅನ್ನಿಸ್ತೈತೆ. ಒಳ್ಳೆ ಗಾಡಿ ಗುರು, ಸಖತ್ ಎಂಜಾಯ್ ಮಾಡಿದೆ, ಚೆನ್ನಾಗಿದೆ ಒಳ್ಳೆ ಗಾಡಿ. ಆಬ್ವಿಯಸ್ಲಿ ಚೆನ್ನಾಗಿರಲೇಬೇಕಲ್ವಾ. ಟ್ರಯಂಫ್ ಅವ್ರದ್ದು top of the line A D V ಇದು. ಅವ್ರ ಇಡೀ ಬ್ರ್ಯಾಂಡ್ನೇ ರೆಪ್ರೆಸೆಂಟ್ ಮಾಡೋವಂಥ top A D V. So obviously ಅವರೂ ಕಷ್ಟಪಟ್ಟು ಇದಕ್ಕೆ ಚೆನ್ನಾಗಿರ್ಬೇಕಂದ್ರೆ ಏನೇನು ಬೇಕೋ ಎಲ್ಲ ಕೊಟ್ಟಿರ್ತಾರೆ ಈ ಗಾಡಿಗೆ. It's the same with all flagship A D Vs from all brands, but ಒಂದೊಂದು ಒಂದೊಂದು ಥರ ಇರ್ತವೆ, ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ರೆಂಟಾಗಿ. ಹೋಮ್ ಬಟನ್ ಆ್ಯಕ್ಟಿವೇಟ್ ಮಾಡ್ಕೊಂಬಿಡೋಣ. ಯಪ್ಪ ಗಾಡಿ ಸಿಕ್ಕಾಪಟ್ಟೆ ಮೇಲೆ ಐತೆ. ಏನೋ ಇದು ಸಂದೀಪ್ ಒಂದಿ ಹಜಿ ಮಹಲ್, ಏನು ಮುಸ್ಲಿಮ್ಸ ಜಾಸ್ತಿ ಇದಾರೆ ಇಲ್ಲಿ. ಬುಂಗ್ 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 ಬುಂಗ್. ಏನೋ ಎಲ್ಲ ಕಡೆ ನೀರು. ಓ ಬೆಳಿಗ್ಗೆ ಮಳೆ ಎಫೆಕ್ಟ್ ಅಲ್ಲ ಇದು. ಹ್ಞೂ ಓ ಬೀಚು ಕ್ರೈಸಿ.
ಓ, ಇದು ಬೀಚ್ ಸ್ಟೇನೇನಾ ಬುಕ್ ಮಾಡಿರೋದು? ಏನು ಹೆಸರು? Blue Waters Mandapam. Wow. So ನೀನು ಎಷ್ಟನೇ ಸರಿ ಮಜಾ ಬರ್ತಾ ಇರೋದು ಈಗ ರಾಮೇಶ್ವರಂಗೆ? ಮೂರನೇ ಸರಿನಾ ಇದು? ಐದನೇ ಸರಿನಾ? ಅಯ್ಯಪ್ಪ. ಸೊ ನಮ್ಮ ಜಾಕಿ ಇದು ಐದನೇ ಸತಿ ಬರ್ತಾ ಇರೋದು ಇಲ್ಲಿಗೆ, ನಾಲ್ಕನೇ ಸರಿ ಬೈಕಲ್ಲಿ. ಯಾವ್ಯಾವ ಬೈಕಲ್ಲಿ ಬಂದಿದೆ ಗುರು? ಸಿಕ್ಸ್ ಫಿಫ್ಟಿಲಿ ಆಮೇಲೆ? ಓಕೆ ಓಕೆ ಓಕೆ, ಎರಡು ಸರಿ ಟ್ರೈನ್ ನೈಂಟಿಲೇ ಬಂದಂಗೆ ಆಯ್ತು ಹಂಗಾರೆ ನೀನು. ಒಂದು ಡ್ಯೂಕು, ಒಂದು ಎ ಡಿ ವಿ, ಒಂದು ಸಿಕ್ಸ್ ಫಿಫ್ಟಿ ಎಫ್, ಈಗ ಆರ್ ತ್ರೀ. ಅದೇನು ಗುರು ಒಂದೇ ಲೊಕೇಶನ್ ನಂಗೆ ನಾಲ್ಕು ಸರಿ ಬಂದು ಐದು ಸರಿ ಬಂದಿದ್ಯಾ? ಓ ಕ್ರೇಜಿ. ಆದರೂ ರೋಡ್ಸ್ ಮಾತ್ರ ಅವನ ಯಾವ್ದಾರ ಒಂದು G D three R S ಒಂದು ಉರಾಕನ್ನೋ ತೊಗೊಂಬಂದಿದ್ರೆ ಏನೋ ಮಚ್ಚ ರೋಡಲ್ಲಿ ಥೂ ತೆರಿಗೆ. ಒಂದು ಎರಡು ಲಕ್ಷ ಪೆಟ್ರೋಲ್ ಖರ್ಚಾಗಲಿ ಗುರು, ಪರವಾಗಿಲ್ಲ. ಇದನ್ನ ಅಷ್ಟೇ. Oh yes, finally Blue Waters Paradise. ಅಬ್ಬಾ. ಹ್ಞೂ, ಇಲ್ಲ ನನ್ನ ಟಯರ್ಸು ಇದಕ್ಕೆ ಅಂತಲೇ ಮಾಡಿರೋದು, ಸ್ಕಾರ್ಪಿಯನ್ ರ್ಯಾಲಿ. ನಮ್ಮ ಬಾಯ್ಸು ಬರ್ತಾರೆ, ಬನ್ನಿ ನಾವು ಶೆಡ್ ಆಗೋಣ. ಇವರಣ್ಣ ಪ್ರಾಪರ್ಟಿ ಓನರು.
ಈ ಲತಾ ಹತ್ರ ಮಾತಾಡೋದು.
ಹಾಂ ಹಾಂ ಹಾಂ, ಚೆನ್ನಾಗಿದೆ ಗುರು. ಅಲ್ಲ ಅಲ್ಲ, ನೀನು ಯಾವಾಗ ಬಂದರೂ ಇದಷ್ಟೇ ಬರ್ತಾಯಿದ್ದ?
ಇದೇ ಅಷ್ಟೇ ಟ್ರೈ ಮಾಡ್ತಾರೆ, ಬಟ್ ಸಿಗಲ್ಲ ಎಲ್ಲ ಕಡೆ.
ಹೌದಾ? ಅಷ್ಟು ಡಿಮ್ಯಾಂಡಾ ಇದು? ಹಾಂ, ಬಿಟ್ಬಿಡಿ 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 ಬಸ್.
ಇದು ಒಂದು ಸ್ವಲ್ಪ
ಇಲ್ಲ ತಡಿ, ನನ್ನ ಗಾಡಿ ಇವಾಗ ಹೈಟ್ ಆಗುತ್ತೆ. ಹ್ಞೂ, ನಿಲ್ಲುತ್ತೆ. ಯಾರು ಇದ್ದಂಗಿಲ್ಲ ಅಲ್ಲ, ಖಾಲಿ ಹೊಡಿತೈತೆ. ಹ್ಞೂ, ಬೀಚ್ ಸ್ಟೇ ಪರವಾಗಿಲ್ಲ ಇವರು, ಒಂದು ಸ್ವಲ್ಪ ಇಲ್ಲಿ ಪೀಸ್ ಆಗಿದೆ.
ಇಲ್ಲ, ಅಷ್ಟು ಸೆಕೆ ಅನ್ಸಲ್ಲ, ಯಾಕಂದ್ರೆ ಬ್ರೀಸ್ ಹೊಡಿತಾ ಇರುತ್ತಲ್ಲ.
ಹ್ಞೂ
ನೋಡು, ಆರಾಮಾಗಿ ನೀನು ಆ್ಯಕ್ಚುಲಿ ಎ ಸಿನೇ ಬೇಕಾಗಿಲ್ಲ ಇವಾಗ ಸದ್ಯಕ್ಕೆ. ಇಲ್ಲಿ ಕುತ್ಕೊಳ್ಳೋಂಗಿದ್ರೆ.
ನೋಡಿ, ಈ ಥರ ಸ್ಯಾಂಡ್ ರೋಡ್ಗೆ ಒಳ್ಳೆ ಟ್ರ್ಯಾಕ್ಟರ್ ಥರ ಬರುತ್ತೆ ಟೈರ್ ಮಾರ್ಕ್ ನೋಡು.
ಇದು ಇದಕ್ಕೆ ಪರ್ಫೆಕ್ಟ್ ತರತ್ತೆ.
ಹ್ಞೂ, ಈ ಥರ ಟೈರ್ಗೆ ಟೈರ್ಸ್ ಪರ್ಫೆಕ್ಟು. ನಮ್ಮ ಬಾಯ್ಸ್ ಬಂದ್ರೆ ಹಂಗೆ. ಇನ್ನೂ ಯಾರೂ ಕಾಣಿಸ್ತಾ ಇಲ್ಲ, ಬರ್ತಾರೆ.